ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಲಕ್ಷ್ಮೀನಾಥ ಸಮಾರಂಭಂ ನಾಥಯಾ ಮುನಮಧ್ಯಮ ಅಸ್ಮದಾಚಾರ್ಯ ಪರ್ಯಂತ ಮುಂದೆ ಗುರುಪರಂಪರಾ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮರುಕ್ಮಂ ವ್ಯಾಮೋ ಅಸ್ಥಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧು ರಾಮಾನುಜಸ್ಯ ಶರಣೋ ಚರಣೋ ಪ್ರಪದ್ಯೆ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ಶ್ರೀ ಶ್ರೀನಿವಾಸ ಗುರೂಜಿ ನಮಸ್ಕಾರಗಳು. ವೀಕ್ಷಕರೇ, ವಿಶೇಷವಾದಂತಹ ಸಂಚಿಕೆ ಮತ್ತು ವಿಶೇಷವಾದಂತಹ ಮಾಹಿತಿಯನ್ನು ನಿಮಗೆ ಕೊಡುವಂಥದ್ದು. ನಾನು ಹೇಳುವಂಥದ್ದು ಪ್ರತಿನಿತ್ಯವೂ ಸಹ ಜ್ಯೋತಿಷ್ಯಗಳನ್ನು ನೋಡ್ತಿರ್ತೀರಿ, ಪ್ರತಿ ಮಾಸವೂ ನೋಡ್ತಿರ್ತೀರಿ. ಆದರೆ ಇದು ತಿಂಗಳ ಭವಿಷ್ಯ. ಒಂದು ತಿಂಗಳಲ್ಲಿ ನಮ್ಮ ರಾಶಿಗೆ ಯಾವ ರೀತಿಯಲ್ಲಿದೆ, ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಏನು ಮಾಡಬೇಕು, ಏನು ಮಾಡಬಾರ್ದು, ಇದೆಲ್ಲವೂ ಸಹ ತಿಳಿಸುವಂತಹ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ. ಇದರಲ್ಲಿ ಈಗ ಮಾಘಮಾಸ ಇರುವಂಥದ್ದು, ಮಾಘಮಾಸ ಮುಕ್ತಾಯವಾಗಿ ನಂತರದಲ್ಲಿ ವಿಶೇಷವಾದಂತಹ ಫಾಲ್ಗುಣ ಮಾಸವು ಪ್ರಾರಂಭವಾಗುತ್ತೆ. ಮಾಘಮಾಸ ಬಹಳ ಅಲ್ಪದಲ್ಲಿರುತ್ತೆ, ಫಾಲ್ಗುಣ ಮಾಸ ಪೂರ್ಣದಲ್ಲಿರುತ್ತೆ. ವಿಶೇಷವಾಗಿ ಈ ಮಾಸದಲ್ಲಿ ಏನೇನು ಫಲಗಳು ಸಿಗಬಹುದು ಅನ್ನುವಂಥದ್ದು. ನಾನು ಮೇಷರಾಶಿ ತೆಗೆದುಕೊಂಡಾಗ ಮೇಷರಾಶಿಗೆ ಏನಿರುತ್ತೆ ಈ ವರ್ಷ, ಈ ಮಾಸದಲ್ಲಿ, ಈ ತಿಂಗಳಲ್ಲಿ ಅಂತ ನೋಡಿ. ಮೇಷರಾಶಿಯಲ್ಲಿ ಜನ್ಮದಲ್ಲಿ ಗುರು ಇದ್ದಾನೆ. ಜನ್ಮದಿಂದ ದ್ವಾದಶ ಸ್ಥಾನದಲ್ಲಿ ನಿಮಗೆ ಎರಡು ಮಾರ್ಗಗ್ರಹಗಳಿರುತ್ತೆ. ಏನಂತಂದರೆ, ಒಂದು ಶುಭಗ್ರಹವಾಗಿರುವಂಥ ಬುಧಗ್ರಹನೂ ದೋಷದಲ್ಲಿರ್ತಾರೆ. ಏನಕ್ಕೆ ದೋಷದಲ್ಲಿ ಏನಕ್ಕೆ ಬರುತ್ತೆ ಅಂದರೆ ನೀಚ ಸ್ಥಾನಕ್ಕೆ ಬುಧ ಬರ್ತಾನೆ. ಮತ್ತು ಜನ್ಮ ರಾಶಿಯಿಂದ 12ನೇ ಮನೆಯಲ್ಲಿ ರಾಹು ಇರ್ತಾನೆ. ಬಟ್ ಇದೆಲ್ಲದಕ್ಕೂ ಸಹ ಸಪೋರ್ಟ್ ಮಾಡಲಿಕ್ಕೆ 11ನೇ ಮನೆಯಲ್ಲಿ ಶನಿ ಇದ್ದಾನೆ. ಶನಿ ಬಲ ತುಂಬ ಚೆನ್ನಾಗಿದ್ದರೂ ಸಹ ಅಲ್ಲಿ ತುಂಬ ಗ್ರಹಗತಿಗಳ ಬದಲಾವಣೆಗಳು ತುಂಬ ಜಾಸ್ತಿ ಇರುತ್ತೆ. ಇದಕ್ಕೆ ಏನು ಮಾಡುತ್ತೆ ಅಂದರೆ, ಮೇಷರಾಶಿ ನೋಡಿ, ಹೊಸ ಕೆಲಸಗಳು ನಿಮಗೆ ಆರಂಭವಾಗುತ್ತೆ. ಕೆಲಸಗಳು ತುಂಬ ಉತ್ತಮವಾಗಿ ನಡ್ಕೊಂಡು ಹೋಗ್ತಾ ಇದೆ. ಕೆಲಸದಲ್ಲಿ ನಿಮಗೆ ಸಂತೃಪ್ತಿಯಾದಂತಹ ವಾತಾವರಣವೂ ಸಹ ಇದೆ. ನೀವು ಅಂದುಕೊಂಡಂತಹ ರೀತಿಯಲ್ಲಿ ಹಣಕಾಸಿನ ಸಂಪಾದನೆಗಳು ಎಲ್ಲವೂ ಸಹ ಆಗ್ತಿದ್ರೂ ಸಹ ನಿಮಗೇನಾಗುತ್ತೆ ಅಂದರೆ ಬುದ್ಧಿ ಭಾಳ ಚಂಚಲವಾಗುತ್ತೆ, ಭಾಳ ಭಾಳ ಬೇರೆ ಬೇರೆ ಯೋಚನೆಗಳು ಬರುತ್ತೆ. ಜೊತೆಯಲ್ಲಿ ಅತಿಯಾದಂಥ ಕೋಪದ ವಾತಾವರಣಗಳು ಬರುತ್ತೆ. ಯಾಕೆಂದರೆ ರಾಹು 12ನೇ ಮನೆಯಲ್ಲಿದ್ದಾಗ ಕೋಪದ ವಾತಾವರಣ, ನಿಮ್ಮ ಸ್ಥಿಮಿತವನ್ನು, ನಿಮ್ಮ ವಾಕ್ ಸ್ಥಿತಿಗಳನ್ನು ಬದಲಾವಣೆ ಮಾಡ್ಕೊಳ್ತೀರಿ. ಅತಿಯಾದಂಥ ಕೋಪದ ವಾತಾವರಣಕ್ಕೂ ಹೋಗ್ತೀರಿ. ಈ ಥರ ಆದಾಗ ಏನಾಗುತ್ತೆ ಅಂದರೆ, ನಿಮ್ಮನ್ನು ಕಂಡಾಗ ಅಸೂಯೆ ಪಡುವಂಥ ಜನಗಳು, ಅವಹೇಳನವಾಗಿ ಮಾತನಾಡುವಂಥವರು, ನಿಮ್ಮ ಏಳಿಗೆಯನ್ನು ಸಹಿಸಲಾದಂತಹ ವ್ಯಕ್ತಿಗಳು ಸಿಗುವಂಥದ್ದು, ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಮಾಡುವಂತಹ ವ್ಯಕ್ತಿಗಳು ತುಂಬ ಜಾಸ್ತಿ ಇರ್ತಾರೆ.
ಇದೆಲ್ಲವೂ ಸಹ ಇದ್ದರೂ ಸಹ ಶನಿ ಭಾಗ್ಯಸ್ಥಾನಕ್ಕೆ ಬರೋದ್ರಿಂದ ಅದನ್ನೆಲ್ಲವೂ ಸಹ ಮೆಟ್ಟಿ ನಡೆಯುವಂತಹ ಒಂದು ಚಾಕುಚಕ್ಯತೆ, ಒಂದು ಮೊಂಡುತನ ಇದೆಲ್ಲವೂ ಸಹ ಮೇಷರಾಶಿಯಲ್ಲಿರುತ್ತೆ. ಏನೇ ಸಮಸ್ಯೆಗಳು ಬಂದರೂ, ಏನೇ ಸಂಕಷ್ಟಗಳು ಬಂದರೂ ಅದನ್ನು ನಾನು ನಿಭಾಯಿಸಿ ನಾನು ಮುಂದೆ ಸಾಕ್ತೀನಿ ಅನ್ನುವಂತಹ ಒಂದು ಧೈರ್ಯ ತುಂಬ ಚೆನ್ನಾಗಿರುತ್ತೆ ಅವರಿಗೆ. ಅನಂತರದಲ್ಲಿ 10ನೇ ಮನೆಯಲ್ಲಿ ಶುಕ್ರ ಬಂದಾಗ ಹಣಕಾಸನ್ನು ಯಾವ ರೀತಿಯಲ್ಲಿ ಇತಿಮಿತಿಯಲ್ಲಿ ಬಳಸಬೇಕು, ಯಾವ ರೀತಿ ಕೌಟುಂಬಿಕ ವಿಚಾರದಲ್ಲಿ ಯಾವ ರೀತಿ ನಾವು ನಡ್ಕೊಳ್ಬೇಕು, ಯಾವುದು ಒಳ್ಳೇದು ಯಾವುದಿದೆ, ಕೆಟ್ಟದ್ದು ಯಾವುದಿದೆ, ಇದೆಲ್ಲವೂ ಸಹ ಬಹಳ ಮನವರಿಕೆ ಆಗಿರುವಂತಹ ವ್ಯಕ್ತಿಗಳಾಗಿರ್ತೀರಿ. ನಾನು ಹೇಳುವಂಥದ್ದು ಮಿಶ್ರ ಫಲವಿರುವಂತಹ ರಾಶಿ ಮೇಷರಾಶಿ. ಒಳಿತು ಇದೆ, ಕೆಟ್ಟದ್ದು ಇದೆ. ಒಳ್ಳೆಯದನ್ನು ಮಾಡೋಕ್ಕೋದಾಗ ಕೆಟ್ಟದ್ದು ಮಾಡುವಂಥವ್ರು ತುಂಬ ಜನ ಸಿಗ್ತಾರೆ, ಕೆಟ್ಟದನ್ನು ಬಯಸುವಂಥವ್ರು ಸಿಗ್ತಾರೆ, ನಮಗೆ ಅಡ್ಡಗಾಲು ಹಾಕುವಂಥವ್ರು ಸಿಗ್ತಾರೆ, ಅಡೆತಡೆಗಳನ್ನು ಮಾಡುವಂಥವ್ರು ಸಿಗ್ತಾರೆ. ಇದೆಲ್ಲವೂ ಸಹ ಸಿಕ್ಕಿದ್ರೂ ಸಹ ನಿಮಗೆ ತಂದೆಯ ಪ್ರೋತ್ಸಾಹ ಚೆನ್ನಾಗಿರುತ್ತೆ, ನಿಮ್ಮ ಅತ್ಯಂತ ಆಪ್ತನ ಪ್ರೋತ್ಸಾಹ ತುಂಬ ಚೆನ್ನಾಗಿರುತ್ತೆ. ತುಂಬ ಅತಿಯಾದಂತಹ ಪ್ರಾಣ ಸ್ನೇಹಿತ, ನಾನು ಎಲ್ಲವನ್ನು ಶೇರ್ ಮಾಡುವಂತಹ ಒಬ್ಬ ವ್ಯಕ್ತಿ ಇದ್ದರೆ ಅವ್ನು ನಿಮಗೆ ಒಳ್ಳೆ ಧೈರ್ಯದ ಮಾತುಗಳನ್ನು ಆಡ್ತಿರ್ತಾನೆ. ಎಲ್ಲಿ ಸಮಸ್ಯೆಗಳಾಗಿದೆ, ಎಲ್ಲಿ ಸಂಕಷ್ಟಗಳಿದೆ, ಅವ್ರ ಜೊತೆಯಲ್ಲಿ ನೀವು ವಿನಿಮಯವನ್ನು ಮಾಡಿಕೊಂಡಾಗ ಅವನಿಗೆ ಒಂದಲ್ಲ ಒಂದು ಮಾರ್ಗದ ನಿಮಗೆ ಮಾರ್ಗಸೂಚಿಗಳನ್ನು ಕೊಡ್ತಾನೆ, ಒಂದು ಮಾರ್ಗಗಳು ಸಿಗುತ್ತೆ ನಿಮಗೆ. ಈ ರೀತಿಯಲ್ಲಿದ್ದಾಗ ಈ ಪೂರ್ಣವಾಗಿ ಮಾರ್ಚ್ ತಿಂಗಳಲ್ಲಿ ಪೂರ್ಣವಾಗಿ ಮೇಷರಾಶಿ ಈ ರೀತಿ ಬಂದಾಗ ನೀವು ಎಲ್ಲಿ ಸಮಸ್ಯೆಗಳಾಯಿತು, ಸಂಕಷ್ಟಗಳಾಯಿತು, ನಿಮಗೆ ಯಾವ ಗ್ರಹ ದೋಷದಲ್ಲಿದೆ ಅಂತ ತಿಳ್ಕೊಳ್ಬೇಕು ಅಂದಾಗ ರಾಹು ದೋಷದಲ್ಲಿರ್ತಾರೆ, ರಾಹು ಜೊತೆಯಲ್ಲಿ ಬುಧ ಗ್ರಹ ದೋಷನಿರ್ತಾನೆ. ಭೂಮಿ ವಿಚಾರದಲ್ಲಿ ಕಲಹಗಳಾಗ್ತಿರ್ತದೆ, ಬುದ್ಧಿ ಚಂಚಲವಾಗ್ತದೆ, ಬುದ್ಧಿ ಸ್ಥಿಮಿತವನ್ನು ಕಳ್ಕೊಳ್ತೀರಿ, ಊಹಾಪೋಹಗಳ ಮಾತುಗಳು ಬರುತ್ತೆ, ಚಾಡಿ ಮಾತುಗಳು ಹೇಳುವಂಥವ್ರು ಇರ್ತಾರೆ, ನಿಮಗೆ ಮಿತ್ರನು ಶತ್ರುನಾಗುವಂಥ ಸಮಸ್ಯೆಗಳಿರುತ್ತೆ. ಇದೆಲ್ಲ ಎಲ್ಲಿಂದ ಸೃಷ್ಟಿ ಆಗುತ್ತೆ ಅಂದರೆ ರಾಹುವಿಂದ ಸೃಷ್ಟಿ ಆಗುತ್ತೆ. ನೀವೇನು ದೋಷ ಪರಿಹಾರ ಮಾಡ್ಕೊಳ್ಬೇಕು ಅಂತ ಅಂದಾಗ ನೀವು ಪ್ರತಿ ಮಂಗಳವಾರ ಮಂಗಳವಾರ ರಾಹುಗ್ರಹ ಅಂತಂದರೆ ನಿಮಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಪ್ರತಿ ಮಂಗಳವಾರ ಮಂಗಳವಾರ. ಜೊತೆಯಲ್ಲಿ ಅದೇ ರೀತಿ ಸ್ವಲ್ಪ ಗರಿಕೆ ಅಥವಾ ಕಡಲೆಕಾಳನ್ನು ತೆಗೆದುಕೊಂಡೋಗಿ ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ, ಅದು ಮಂಗಳವಾರವೇ ಮಾಡಿಸಿ. ಮಂಗಳವಾರ ಗಣಪತಿ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಎರಡರ ದೇವಸ್ಥಾನಕ್ಕೆ ಹೋಗಿ ನಿಮಗೆ ಸಾಧ್ಯವಾದರೆ ಬೆಳಗ್ಗೆ ಆಗುತ್ತಾ ಸಾಯಂಕಾಲ ಆಗುತ್ತಾ ಹೋಗಿ ಅನಂತರದಲ್ಲಿ ಸ್ವಲ್ಪ ನಿಮ್ಮ ಹೆಸರಿನಲ್ಲಿ ಅರ್ಚನೆ ಮಾಡಿಸುವುದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇದು ಮಾಡ್ಕೊಳ್ಳೋದ್ರಿಂದ ಮೇಷರಾಶಿಯವರೆಗೆ ಆಗುವಂಥ ಸಣ್ಣ ಪುಟ್ಟ ಸಮಸ್ಯೆಗಳು, ನಾನು ಹೇಳುವಂಥದ್ದು ಬಿಸ್ನೆಸ್ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ, ಈ ಹಿತಶತ್ರುಗಳು ಸಣ್ಣ ಪುಟ್ಟ ಸಮಸ್ಯೆಗಳು ಮಾಡೋರಿದ್ದಾರಲ್ಲ, ಅದರಿಂದ ಸ್ವಲ್ಪ ಆ ವಾತಾವರಣ ಬದಲಾವಣೆಗಳಾಗುತ್ತೆ. ಮತ್ತು ಏನೇ ಬಂದರೂ ಸಹ ನಾವು ಅದನ್ನು ಲೆಕ್ಕಿಸದೆ ಸದಾ ಆರಾಮಾಗಿ ನಾವು ಜೀವನವನ್ನು ಮಾಡುವಂಥದ್ದು, ಆರಾಮಾಗಿ ನಾವು ವ್ಯವಹಾರವನ್ನು ಮಾಡುವಂಥ ಸ್ಥಿತಿಗಳಿಗೆ ನಾವು ತಲುಪಲಿಕ್ಕೆ ಬಹಳವಾದಂತಹ ಅನುಕೂಲತೆಗಳನ್ನು ಖಂಡಿತವಾಗಿ ಇದನ್ನು ಮಾಡಿಕೊಡುತ್ತೆ. ಆದ್ದರಿಂದ ಮೇಷರಾಶಿಯವರು ಮಿಶ್ರ ಫಲಗಳಿಂದ ಕೂಡಿರುವಂಥದ್ದು. ಮೇಷರಾಶಿಯವರು ಆದಷ್ಟು ಸಹ ನಾನು ಹೇಳುವಂಥದ್ದು ಪುಷ್ಯರಾಗದ ಹರಳು, ಪುಷ್ಯರಾಗದ ಹರಳನ್ನು ಈ ಪವಿತ್ರ ಬೆರಳಿಗೆ ಧರಿಸ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆದಷ್ಟು ಸಹ 9 ಕ್ಯಾರೆಟ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಎಲ್ಲೇ ಒಂದು ಶುಭ ಕಾರ್ಯಗಳು, ನೀವು ವ್ಯವಹಾರವನ್ನು ಮಾಡೋಕೆ ಹೋಗ್ತೀರಿ, ಅದು ಮಾತುಕತೆಗಳು ಹೋಗ್ತಿರ್ತೀರಿ ಅಂದಾಗ ಜಾಸ್ತಿ ಕೇಸರಿ ಬಣ್ಣವನ್ನು ಜಾಸ್ತಿ ಧರಿಸ್ಕೊಳ್ಳಿ, ನಿಮಗೆ ಬಹಳ ಹೆಲ್ಪ್ ಮಾಡುತ್ತೆ. ಅದಾಗಲಿಲ್ಲ ಅಂದರೆ ನೀಲಿ ಬಣ್ಣವನ್ನಾದರೂ ಧರಿಸ್ಕೊಳ್ಳಿ, ಆದಷ್ಟು ಕೇಸರಿ ಬಣ್ಣವನ್ನು ಧರಿಸ್ಕೊಂಡು ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಅನುಕೂಲವಾಗುತ್ತೆ ಅಂತ ಹೇಳ್ತಾ ವಿಶೇಷವಾದಂತಹ ಸಂಚಿಕೆ. ನಿಮಗೇನಾದರೂ ಮಾಹಿತಿಗಳು ಹೆಚ್ಚಿನದಾಗಿ ಬೇಕು ಅಂದಾಗ, ಏನಾದರೂ ಬೇರೆ ವಿಚಾರಗಳನ್ನ ಕೇಳಬೇಕು ಅಂತ ಅಂದಾಗ ಒಮ್ಮೆ ಭೇಟಿ ಕೊಡಿ, ನಿಮ್ಮ ಸಂಪೂರ್ಣವಾದಂಥ ವಿಚಾರಗಳನ್ನು ತಿಳಿಸ್ತೇನೆ.